ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ?
ಹಾಕಿನಿ
ಹಾಕೆ ಮೊಸರ ಹಾ, ಮತ್ತ ಇದು ಅಲ್ಲ ಏ ಹಾಕೋ ಮಸ್ತ್ ಹಾಕದ.
ಮೊಸರು ಹಾಕಿನಿ ಹಾಕಿರೋ ಅಲ್ಲ ಏನಿ
ಏನ್ ಕಮ್ಮ ಹೇಳ ನಮಗೆ? ಮತ್ತೆ ಉಪ್ಪಿಗೆ ಹಾಕಿಲ್ಲ, ಅರಶಿನ ಇದು ಪುದೀನ ಮತ್ತೆ ಇದು ಬೆಳ್ಳುಳ್ಳಿ ಪೇಸ್ಟ್
ಹಾಕಿನಿ ಹಾಕಿನಿ ಎಲ್ಲ ಹಾಕಿನಿ ಹಾಕಿನಿ. ಏ ತಡಿ, ಅಡಿಗೆ ಯಾರು ತಡಿ
ಏ ಹೇಳು ಕವರ್ ಹಾರೋದ ಮಾಡ್ತಾ. ಏ ಕುದುರ್ಬಾರ್ದು ಮಾಡ್ತಾನ.
ನೋಡಿ
ಅವು ಹಾಕಿದ್ರೆ ಚಲೋ ಆತದ ಅಂತ ಹೇಳದ್ವಿ.
ಅಡಿಗೆ ಆಗಿಲ್ಲ ನೋಡಿ, ಅಡಿಗೆ ಆಗಿಲ್ಲ ಮತ್ತೆ ಕೇಸಿಂದ ಮತ್ತೆ
ಇಲ್ಲ ಅವ ಫಸ್ಟ್ ಟೈಮ್ ಮಾಡಿದ್ರೆ ಇಲ್ಲಿ ಅಡಿಗೆನ ಮಾಡ್ತಾನ ಬಾ ಕುಂದ್ರ ಬಾಯಿ ಕಡೆ.
ಉಳ್ಳಾಗಡ್ಡೆ ಹಾಕಿಲ್ಲ.
ಅಡಿಗೆ ಮಾಡಲ್ಲ ಸರಿ ಆಗಿಲ್ಲ, ಬಂದ್ ಕೇಸಿಂದ ರೆಡಿ ಆಗಿಂದ ಅದು ಹಾಕಿದೇನೆ ಇದು ಹಾಕಿದೇನೆ ಅಂತೇಳಿ ತರುದ ಅರ್ಧ ಕಿಲೋ ತಂದಿರ್ತಾರೆ ನಾಲ್ಕು ಮಂದಿ ಕೂಡಿ ಇಪ್ಪತ್ತು ರೂಪಾಯಿ ಕೊಡಾಕ ನಾಟಕ ಮಾಡ್ತಾನೆ ಮತ್ತೆ ಬಂದ್ ಕೇಸಿಂದ.
ದೋಸ್ತ ಇದು ಅದ
ಹಾ ಎಲ್ಲ ಹಾಕಿನಿ ಎಲ್ಲ ಹಾಕಿನಿ ಹಾ ಎಲ್ಲ ಹಾಕಿನಿ.
ಗೊತ್ತ ನೀ ನೀ ಎಲ್ಲ ಕಿತ್ತು ಗೊತ್ತಿತ್ತು ಆಯ್ತು.
ಮತ್ತೆ ಇರ್ಬೇಕೇನಿಂದ ಎಕ್ಸ್ಟ್ರಾ ಹಾಕೋದೇನಿ?
ಇಲ್ಲ ಒಂದ್ ಪೀಸ್ ಕುದೇ ನೋಡ್ತೀನಿ, ಕುದೈತಿ ಒಂದ್ ಪೀಸ್ ನೋಡ್ತೀನಿ.
ಇಲ್ಲ ಮತ್ತೆ ಇಲ್ಲ ಇಲ್ಲ ಕುದೈತಿ ಕುದೈ ಕುದೈತಿ ಕುದಿಲಿಕ್ಕೆ ತಿನ್ನಲ್ಲ ಏನಿ ತಿತ್ತಿ ರೆಡಿ ಆಗಿನ್ ಬರ್ರಿ ಹೋರಿ. ಎಲ್ಲ ನಾ ರೆಸ್ಟ್ಗೆ ಹೋಗ್ಬರ್ತೀನಿ ಕುಂದ್ರ ನೋಡಲ್ಲ
ಹಾ ಹೋಗು, ಆರಾಮ್ ಹೋಗ್ಬನ್ನಿ. ಆರಾಮ್ ಸಕಾಶ್ ಹೋಗಿ ಸಕಾಶ.
ಆಯ್ತಾ ನೀ ಊರಟಿಗೆ
ಏ ನೋಡ್ತೀನಿ ಹೋಗ ಸಕಾಶ.
ತಿನ್ಬ್ಯಾಡ ತಿಂದಿ ಗಿಂದಿ ಹೇಳ್ತ ನೋಡ.
ಅದ್ರ ಒಂದೇ ಪೀಸ್ ಹೋದ್ರೆ ಮರ್ಡರ್ ಮಾಡ್ತೀನಿ ಮಗನ ಹೇಳ್ತೀನಿ ನನ್ನ.
ಹಿಂದ ಮಂದಿ ಅದಾರ ನೋಡ್ಲಿ, ನಾ ಮೂರ್ ಮಂದಿ ಅದ ಒಬ್ಬನೇ ತಿಂದು ಕುಂದ್ರಬೇಡ ಎಲ್ಲ ನೀನ್ ಹಿಂದ ಅಲ್ಲ
ಇಲ್ಲಿ ಹೋದ ನಾ ಇರ್ತೀನಿ ಚಿಬ್ರ ಈಗ ಅಳಗಾಡ್ಸಾಕತ್ತಿದ್ದೆ ನಾನು.
ದೋಸ್ತ.
ಹಾ
ಏ ನೀ ಮಾಡಾಗಿದ್ರೆ ನಾ ಯಾಕೆ ಬರ್ತಿದ್ದಿಲ್ಲ ಇಲ್ಲಿ? ನಾ ಯಾಕೆ ಬರ್ತಿದ್ದೆ ನೀ ಮಾಡಾಗಿದ್ರೆ?
ನಾ ಮಾಡತ್ತೀನಿ ಸುಮ್ಮ ಎರಡು ಸತಿನಿ.
ಎದಕ್ಕೆ ಹೇಳ್ತಿ? ನೀ ಮಾಡ್ಬೇಕು ಸ್ಟಾರ್ಟಿಂಗ್ ನಾ ಮಾಡ್ತಿದ್ದೇನೆ ಕೆಲಸ ಮುಗಿಸ್ಬಿಟ್ಟು ಮಾಡಿದ್ರೆ ಒಬ್ರು ಬರಂಗಿಲ್ಲ, ಮಾಡಿದ ಮೇಲೆ ಅಲ್ಲಾಡ್ಸ ಬಂದೇನ. ಹೋಗು ನಡಿ ಮಗ ಹೋಗು, ಈಗ ನೀ ಮಾಡಿ ಹೋಗ್ತೀನಿ.
ಏ ಕುಂದ್ರು ಮರ ಕುಂದ್ರ ಕಡೆ ಕೂತ್ ಏ ಬರೀ ಕೂತ್ ಹೋದತ್ತಾನಪ್ಪ
ಎಷ್ಟು ಜನ ಮಾಡ್ತಾರೆ
ಹಿಂಗ್ ಜಗಳ ಆಡಿದ್ದ ಬರೀ ನಾ ಮಾಡ್ತೀನಿ.
ಗೊತ್ತಲ್ಲಪ್ಪ. ಒಟ್ಟು ಪೀಸ್ ಬಾಯಾಗ ಕುಂದ್ರಾಕತಿ.
ಈಗ ಸುಮ್ ನೋಡ್ಕೊತ
ಊಟ ಊಟ ಬತ್ ಬಾರೋ ಮರ ಬಾ ಆಯ್ತು ಬಾ.
ಅಡಿಗೆ ಆಯ್ತಾ?
ಅಸ ಸರ್ ಕುಂದ್ರ ನಾವು ಒಲೇವಿ ಕೆಟ್ಟದ್ದ ನಡೀತದ ಒಯ್ದು.
ಕುಂದ್ರು ಒಲೆ ಹಿಂಗೆ ಬರೀ ಅಳ್ದ ಮಾಡ್ತಾರ
ಎಲ್ಲಾರ್ಕು ಹೊಡೆದಾಡ್ತಾರ ನೋಡಿ.
ಏ ಮತ್ತೆ ತಿನ್ನಾಕ ಬಡ್ಲಾರ್ದ ಎದಕ್ ಬಡ್ದಾಡ್ತಾರೆ ಸರ್?
ಕಾಲು ಒಲೆ
ಕುಂದ್ರ ಕಡೆ ಸ್ವಲ್ಪ
ಸೌಂಡ್ ತೋ ಸೌಂಡ್
ಹಂಡ್ರು
ಥೂ ಏ ಅವನ ಅವನ ನಿನ್ ಬೇರೆ ಯಾವ
ಯಾಕೆ ಮಾಡ್ತಿ ಹೋದೋಸ್ತ?
ನಂದ್ಯಾಕಪ್ಪ?
ಆಗ ಇದೊಂದು ಪೀಸ್
ನೋಡಪ್ಪ ಅರ್ಧ ಅರ್ಧ ವರ್ಷ
ಅಲ್ಲಿ ಹೋದ ನಿಂದ ಅವ್ನು ನಡೀತದ, ಅವ್ನು ಹಾಕ್ಬಿಡೋದ ಪೀಸ ನಮಗ ನಿನಗೆ ಯಾಕೆ ಹಾಕ್ದವ?
ಏ ಏನ್ ನಡೀತದ? ಏನ್ ಮಾತಾಡ್ತಿ?
ಹೊಯ್ಕೋತೋರ ನನಗೆ ನೋಡೋಣ ನಡೆ ಕಡೆ ಎಲ್ಲ ನೀವೇ ಹಾಕೋಕೊಂಡು
ಉಣಂಗಿಲ್ಲ ನೀ?
ಉಡಾಗತ್ತ ತಗೋ ಹಾಕೋ ಸರ್.
ಸುಮ್ಮನೆ
ಏ ನಾನು ರೊಕ್ಕ ಹಾಕಿನೋ?
ನೋಡಂಗಿಲ್ಲ ಅಂದಲ್ಲ ಬಿಡು.
ಮುಂದೆ ಯಾರು ಮಾಡಂದ ಹೋ ಮಾರೆ.
ಏ ನನ್ನ ಪೀಸ್ ಹಾಕು, ನಾನು ರೊಕ್ಕ ಹಾಕಿನ, ಹಾಕು ಹಾಕು ಹಾಕು, ನನ್ನ ಪೀಸ್ ಹಾಕು. ಒಂದು ಪೀಸ್ ನನ್ನ ಮೂರಿದ್ದು
ನೋಡಿ ತೋರ್ಸ್ನ ಹೋ ಮಾರೆ.
ತಗೋ.
ಮತ್ತೆಲ್ಲ ಬಿಡು, ಒಂದು ಅವನೇ ಹಾಕ್ತೇನೆ. ನಮ್ಮ ಮನುಷ್ಯ ಕಾಣ ನಿನಗೆ.
ಎಣ್ಣೆ ಹೊಡ್ಯಾಕ ಕೂತ್ರಿ ಸರ್.
ಹೋಗು ಮಗನೇ, ರೊಕ್ಕ ಹಾಕ್ಸು ನಿನ್ನೆ.
ರೊಕ್ಕ ಹಾಕೊಂಡ್ ಬಂದ್ರೆ ಹೇಳ್ತ ನೋಡ
ನೀವು ರೊಕ್ಕ ಹಾಕ್ಸು, ನೀವು ಹಾಕ್ಸೋರಿ. ನಮ್ಮ ಏನಂದಿಲ್ಲ, ನಾನು ಹಾಕ್ಸೋತೀನಿ, ನಿಂಗೆ ಹಾಕ್ಸೋರಿ.
ನಂದೇನ ಈ ಸಲ ಅವನೇ ಅಲ್ಲ. ದಿನ ದಿನ ಏನು ಅಟ್ಯಾಚ್ ಏನ ಕೊಡಲ್ಲ. ಏ ಮೂರ್ ಸಲ ಆಕ್ಸಿಡೆಂಟ್ ಆಗತ್ತೆ ನನಗೆ ಇದೇ ಹೇಳಿ ಹೇಳಿ ಎರಡ್ ಸಲ ಹೇಳಿ ನಾಲ್ಕನೇ ಸಲ ಸಾಯ ಸತ್ತಾರ ಅಂತ ಹೇಳಿ ಏನು
ಎಕ್ಸಾಮ್ ಕೇಳೋದ್ರು ಬೇಕು. ಆಯ್ತು ಬಿಡು.
ನಾ ಎಕ್ಸಾಮ್ ಕಟ್ಟ ಇಸ್ಕೊಂಡಿಲ್ಲ.
ಮನ್ಯಾಗ ಫೋನ್ ಮಾಡಿ ಮೂರ್ ಸಲ ಆಕ್ಸಿಡೆಂಟ್ ಆಗತ್ತೆ ಆಕ್ಸಿಡೆಂಟ್ ಆಗತ್ತೆ ರೊಕ್ಕ ಹಾಕ್ಸೋದಿನ.
ಎಟ್ರೆ ನಮ್ಮ ಮನೆಗೆ ಎಟ್ರೆ ಎಕ್ಸಾಮ್ ನಡೀತಾವ ನೀನು ಅನ್ನತ್ತ.
ಹಲೋ ಹಲೋ, ಮತ್ತೆ
ಹಲೋ. ಹ್ಮ್ ಹೇಳಪ್ಪ.
ಅದೇ ನಾವು ಟೂರಿಗೆ ಹೊಂಟಿದ್ವಿ, ಒಂದ್ ಎರಡ್ ಸಾವಿರ ಬೇಕಾಗಿದೆ, ಮತ್ತೆ ರೊಕ್ಕ ಹಾಕಲ್ಲ.
ಮೊನ್ನೆರ ಹೋಗಿದ್ದಲ್ಲೋ?
ಮತ್ತೆ ಅದು ಪಿಕ್ನಿಕ್ ಹೋಗಿದ್ದೆ,
ಮತ್ತಿದೇನು?
ಇದು ಪ್ರವಾಸಕ್ಕೆ. ಮತ್ತೆ ಮನೆ ಪಿಕ್ನಿಕ್ ಎರಡು ದಿನ ಹೋಗಿದ್ದೆ, ಇದು ಒಂದು ತಿಂಗ್ಳುಗಟ್ಲೆ ಹೋಗ್ತೇವೆ ಅದಕ್ಕೆ.
ನಾ ಹೊಲದ ರೊಕ್ಕ ಬಂದಿಲ್ಲಪ್ಪ ಮೊನ್ನೆ ಮಾರಿದ್ದು.
ಮತ್ತೆ ಯಾರ ಕಡೆ ಇಸ್ಕೊಂಡು ಹಾಕ್ ಮತ್ತೆ
ಎಷ್ಟು?
ಒಂದ್ ಎರಡ್ ಸಾವಿರ ಹಾಕ್ ಮತ್ತೆ.
ಎರಡ್ ಸಾವಿರ?
ಹಾ
ಆಯ್ತ, ನಿಮ್ ಕಾಕನ್ ಕೈಲಿ ಹಾಕಿಸ್ತೀನಿ.
ಹ್ಞೂ ಹಾಕ್ಸ್ ಮತ್ತೆ. ಜಲ್ದಿ ಆರಾಮದಿ ಇಲ್ಲ?
ಹಾ, ಆರಾಮದೇನಪ್ಪ, ನೀನು?
ಹಾ ನಾನು ಆರಾಮದಿ. ಮತ್ತೆ ಊಟ ಮಾಡ್ಕೊಂಡು ಚಂದಾಗಿರೋ. ಹಾ.